ಸೊ ವಿಶ್ವಾಸ. ಅವರೀಗ ಪ್ರಚಾರ ಮಾಡ್ಕೊಳ್ತಾರೆ, ನಾನು ಕಾಂಗ್ರೆಸ್ ಅಂತ ಹೇಳ್ಕೊಳ್ತಾರೆ. ಅವರು ಟೋಲಿಂದ ಆಚೆಗೆ ಕಾಂಗ್ರೆಸ್, ಟೋಲ್ ಒಳಗಡೆ ಬಂದ್ರೆ ಅವ್ರ ಬಣ, ಅವ್ರದೇ ಬಣ ಅಂತ.
ಹೌದು ಹೌದು ಹೌದು.
ಅವ್ರು ಯಾವತ್ತಾದ್ರೂ ಕಾಂಗ್ರೆಸ್ ಬಾವುಟ ಹಿಡಿದಿದ್ದು ನೋಡಿದೀರಾ ನೀವು?
ಇಲ್ಲ ಇಲ್ಲ.
ಅವ್ರು ಬಣದ ಬಾವುಟ ಇಟ್ಕೊಂಡಿದ್ದಾರೆ. ಅಥವಾ ಕಾಂಗ್ರೆಸ್ ಅಂದ್ರೆ ಕಾಂಗ್ರೆಸ್ ಪ್ರಾಥಮಿಕವಾಗಿ ಮೆಂಬರ್ ಆಗಬೇಕು. ಅವ್ರು ಪ್ರಾಥಮಿಕ ಸದಸ್ಯರು ಮಾಡ್ಕೊಂಡಿದಾರ? ಮೆಂಬರ್ ಆಗಿದಾರ ಕಾಂಗ್ರೆಸ್ ಪಾರ್ಟಿಯಲ್ಲಿ? ಮತ್ತೆ ಹೆಂಗ್ ಕಾಂಗ್ರೆಸ್ ಅಂತ ಹೇಳಕ್ಕಾಗುತ್ತೆ?
ಟೋಪಿ
ಕಾಂಗ್ರೆಸ್ ಅಂತ ಹೇಳ್ಬೇಕು ಅಂದ್ರೆ ಕಾಂಗ್ರೆಸ್ಸಿನ ಪ್ರಾಥಮಿಕ ಸದಸ್ಯತ್ವ ಮಾಡ್ಕೋಬೇಕು, ಮೆಂಬರ್ಶಿಪ್ ಮಾಡ್ಕೋಬೇಕು. ಇವತ್ತು ನಾನು AICC member, All India Congress Committee member. ನಮ್ಮ ಸ್ಟೇಟಲ್ಲಿ 200 ಜನ ಇದ್ದಾರೆ AICCಯಲ್ಲಿ, ಅದ್ರಲ್ಲಿ ನಾನೊಬ್ಬನು. ಅಂದರೆ ನನ್ನನ್ನು ಗುರುತಿಸಿ 25-30 ವರ್ಷದಿಂದ ನಾನು ಕಟ್ಟಿರ್ತಕ್ಕಂಥ, ನಿಮ್ಮ ಸಹಕಾರದಿಂದ ದುಡಿದಿರ್ತಕ್ಕಂಥ ರೀತಿಯಲ್ಲಿ ಇವತ್ತು ಪಕ್ಷ ನಮ್ಮನ್ನು ಗುರುತಿಸುತ್ತೆ. ನನ್ನ ಸೀನಿಯಾರಿಟಿ ಗುರುತಿಸಿ ನನಗೆ ಹೆಚ್ಚಿನ ಡೆವಲಪ್ಮೆಂಟ್ ಅಥಾರಿಟಿ ಕೊಟ್ಟಿರೋದು. ಕೆಲವರು ಪರೋಕ್ಷವಾಗಿ ಅದನ್ನು ತಪ್ಸೋಕೆ ನೋಡಿದ್ರು, ಅದಾಗಲಿಲ್ಲ. ಯಾಕೆಂದರೆ ಕಾಂಗ್ರೆಸ್ ಪಾರ್ಟಿ ಅಂಥದ್ದು ಎಲ್ರಿಗೂ ಶಕ್ತಿ ಕೊಡುತ್ತೆ. ಅದರಿಂದ ಇವತ್ತು ನೀವೆಲ್ಲ ಬಂದಿದ್ದೀರಿ, ಸಂತೋಷ. ಏನೇ ಇದ್ದರೂ ಜೊತೆಯಲ್ಲಿರೋಣ, ಮಾಡೋಣ, ಮತ್ತು ಹೋಗೋಣ, ಎಲ್ಲರೂ ಕಾಂಗ್ರೆಸ್ ಮನೆ ಕಟ್ಟೋಣ ಅಂತೇಳಿ ತಮಗೆಲ್ಲ ಅಭಿನಂದನೆ ಸಲ್ಲಿಸಿ ನಾನೆರಡು ಮಾತು ಮುಗಿಸ್ತೇನೆ. ವಿಶೇಷವಾಗಿ ಬೈಚಾಪುರ ಗ್ರಾಮ ಪಂಚಾಯತಿ ಮತ್ತು ಬೈಚಾಪುರದ ಗ್ರಾಮದಿಂದ ಕಾರಣಾಂತರಗಳಿಂದ ನಮ್ಮಿಂದ ದೂರ ಆಗಿದ್ದಂಥ ಕೆಲವಾರು ಮುಸ್ಲಿಂ ಮುಖಂಡರು, ಕೆಲವಾರು ಹರಿಜನ ಬಂಧುಗಳು, ಕೆಲವಾರು ನಾಯಕ ಬಂಧುಗಳು ದೂರ ಆಗಿದ್ದರು. ಈಗ ಅವರೆಲ್ಲ ಕೂಡ ಮತ್ತೆ ನಮ್ಮ ಖಾದರ್ ಸುಬಾನ್ ಹೇಳಿದಾಗೆ ಮರಳಿ ಗೂಡಿಗೆ ಅಂತೇಳಿ ಮತ್ತೆ ನಾವು ನಮ್ಮ ಹಳೆ ಮನೆಗೆ ಹೋಗಬೇಕು. ಇವತ್ತಿನ ವ್ಯವಸ್ಥೆಯಲ್ಲಿ ನಾವೇನಾದರೂ ಕೂಡ ಕೆಲಸ ಕಾರ್ಯ ಆಗಬೇಕಾದ್ರೆ ಕಾಂಗ್ರೆಸ್ಸೇ ನಮಗೆ ನಿಜವಾದಂತಹ ಪಕ್ಷ. ಮತ್ತು ಕಾಂಗ್ರೆಸ್ ಆಡಳಿತದಲ್ಲಿ ನಾನು ಶಾಸಕನಾಗಿದ್ದಂಥ ಸಂದರ್ಭದಲ್ಲಿ 25 ವರ್ಷಗಳಲ್ಲಿ ಬೈಚಾಪುರಕ್ಕೆ ಬೇಕಾದಷ್ಟು ಕೆಲಸ ಕಾರ್ಯಗಳನ್ನು ಮಾಡಿದ್ದೀನಿ. ಉಪಮುಖ್ಯಮಂತ್ರಿಗಳು ಪರಿಚಯ ಇದ್ದಾರೆ, ನೇರವಾಗಿ ಹೋಗ್ತೀನಿ, ನಮ್ಮ ತಾಲೂಕಿಂಥದ್ದು ಬೇಕು, ಇದಾಗಿಲ್ಲ ಅಂತ ಕೇಳ್ತೀನಿ, ಕೆಲಸಗಳು ಮಾಡಿಸ್ಕೊತಾರೆ. ಸೊ ವಿಶ್ವಾಸ. ಅವರೀಗ ಪ್ರಚಾರ ಮಾಡ್ಕೊಳ್ತಾರೆ, ನಾನು ಕಾಂಗ್ರೆಸ್ ಅಂತ ಹೇಳ್ಕೊಳ್ತಾರೆ.
ಅವರು ಟೋಲಿಂದ ಆಚೆಗೆ ಕಾಂಗ್ರೆಸ್, ಟೋಲ್ ಒಳಗಡೆ ಬಂದ್ರೆ ಅವ್ರ ಬಣ, ಅವ್ರದೇ ಬಣ ಅಂತ ಇಟ್ಕೊಂಡಿದ್ದಾರೆ.
ಹ್ಮ್. ಹ್ಮ್. ಹೌದು ಹೌದು ಹೌದು.
ಅವ್ರು ಯಾವತ್ತಾದ್ರೂ ಕಾಂಗ್ರೆಸ್ ಬಾವುಟ ಹಿಡಿದಿದ್ದು ನೋಡಿದ್ದೀರಾ ನೀವು?
ಇಲ್ಲ ಇಲ್ಲ.
ಅವ್ರು ಬಣದ ಬಾವುಟ ಇಟ್ಕೊಂಡಿದ್ದಾರೆ.
ಹ್ಮ್.
ಅಥವಾ ಕಾಂಗ್ರೆಸ್ ಅಂದ್ರೆ ಕಾಂಗ್ರೆಸ್ ಪ್ರಾಥಮಿಕವಾಗಿ ಮೆಂಬರ್ ಆಗಬೇಕು.
ಹ್ಮ್.
ಅವ್ರು ಪ್ರಾಥಮಿಕ ಸದಸ್ಯ ಮಾಡ್ಕೊಂಡಿದ್ದಾರಾ? ಮೆಂಬರ್ ಆಗಿದ್ದಾರಾ ಕಾಂಗ್ರೆಸ್ ಪಾರ್ಟಿಯಲ್ಲಿ? ಮತ್ತೆ ಹೆಂಗ್ ಕಾಂಗ್ರೆಸ್ ಅಂತ ಹೇಳಕ್ಕಾಗುತ್ತೆ?
ಟೋಪಿ ಹಾಕ್ತಾ ಇದ್ದಾರೆ ಜನಗಳದವರು.
ಕಾಂಗ್ರೆಸ್ ಅಂತ ಹೇಳ್ಬೇಕು ಅಂದ್ರೆ ಕಾಂಗ್ರೆಸ್ಸಿನ ಪ್ರಾಥಮಿಕ ಸದಸ್ಯತ್ವ ಮಾಡ್ಕೋಬೇಕು, ಮೆಂಬರ್ಶಿಪ್ ಮಾಡ್ಕೋಬೇಕು.
ಹ್ಮ್ ಹ್ಮ್.
ಇವತ್ತು ನಾನು AICC member, All India Congress Committee member.
hmm.